ಇವತ್ತಿನ ವಶೀಕರಣ ಸಂಚಿಕೆಯಲ್ಲಿ ಯಾರಿಗಾದರೂ ನೀವು ವಶ ಮಾಡ್ಕೋಬೇಕು ಅಂದರೆ ನೀವು ಅವರಿಗೆ ಏನು ಹೇಳ್ತೀರೋ ಅದನ್ನು ಅವರು ಮೂಕ ಸ್ತಬ್ಧರಾಗಿ ಅದನ್ನು ಕೇಳಬೇಕು, ಅದನ್ನು ನೆರವೇರಿಸಿಕೊಳ್ಬೇಕು ನೀವು ಅನ್ನೋದಾದರೆ ಈ ರೀತಿಯಾದ ಕ್ರಿಯೆಯನ್ನು ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಮಾಡಬೇಕು. ಈ ಕ್ರಿಯೆಯನ್ನು ಮಾಡುವಾಗ ನಿಮಗೆ ನೆನಪಿನಲ್ಲಿಡಿ, ಅವರು ನಿಮಗೆ ಪರಿಚಯ ಆಗಿದ್ದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಅವರು ಪರಿಚಯಸ್ಥರು ನಿಮಗೆ ಮಾತಾಡುವಾಗ ಅವರು ನಿಮಗೆ ವಶವಾಗುವಂತಹ ಒಂದು ಪ್ರಕ್ರಿಯೆ ಬೇಗನೆ ನೆರವೇರುತ್ತದೆ. ಆದ್ದರಿಂದ ನಿಮಗೆ ಪರಿಚಯಸ್ಥ ಗೃಹಿಣಿ ಆಗಿರಬಹುದು ಅಥವಾ ಪರಿಚಯಸ್ಥ ಪರಪುರುಷನಾಗಿರಬಹುದು, ಯಾವುದಾದ್ರೂ ಬ್ಯಾಚುಲರ್ ಹುಡುಗ ಆಗಿರ್ಬೋದು, ಹೆಂಗಸರು ಇಷ್ಟಪಡುತ್ತಿದ್ದರೆ ಅಂಥವರು ಈ ರೀತಿಯಾದ ವಶೀಕರಣ ವಿಧಾನವನ್ನು ಮಾಡಬೇಕಾಗುತ್ತದೆ. ನೆನಪಿನಲ್ಲಿಡಿ, ಮಾರ್ಗದರ್ಶನವಿಲ್ಲದೆ ಮಾಡುವುದು ಯಾವುದೇ ರೀತಿಯ ಪ್ರಯೋಜನವಾಗದೇ ಇರಬಹುದು. ಒಂದು ಕರಣ ಮಾಡ್ಕೋಬೇಕು ಅಂದ್ರೆ ಮೊದಲಿಗೆ ನೀವು ಮಾಡಬೇಕಾಗಿರುವ ಕೆಲಸ ಯಾವುದೆಂದರೆ ಒಂದು ಸ್ವಲ್ಪ ಹತ್ತಿಯನ್ನು ತೆಗೆದುಕೊಳ್ಳಬೇಕು ಹಾಗೂ ಅವರು ಬಳಸಿದಂತ ಅವರ ಆ ಕೂದಲನ್ನು ತೆಗೆದುಕೊಳ್ಳಿ, ಕೂದಲನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಹತ್ತಿಯ ಮೇಲೆ ಕೂದಲಿಟ್ಟಾದ ನಂತರ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಈ ಮಂತ್ರವನ್ನು ಬಿಳಿಯ ಹಾಳೆ ಮೇಲೆ ಸ್ವಸ್ತಿಕ್ ಬರೆದ ನಂತರ ಬರೆಯಬೇಕಾಗುತ್ತದೆ. ಮೇಲೆ ಸ್ವಸ್ತಿಕ್ ಇರಬೇಕು ದೊಡ್ಡದಾಗಿ, ಅದರ ಕೆಳಗೆ ಈ ಮಂತ್ರವಿರಬೇಕು, ಕಾಮೇಶ್ವರಿಯ ಮಂತ್ರ. ಓಂ ಕಾಮೇಶ್ವರಿ ಆಹ್ವಾನ ಸ್ವಾಹ ನಮಃ ಅಂತ ಕಾಮೇಶ್ವರಿಯನ್ನು ನಾವು ಮೊದಲು ಆಹ್ವಾನಿಸಬೇಕಾಗುತ್ತದೆ. ಅಂದರೆ ಕಾಮಕ್ಕೆ ಅಧಿಪತಿಯಾದ ದೇವತೆಯಾಗಿರುವಂತಹ ಕಾಮಿನಿಯನ್ನು ನಾವು ವಶಪಡಿಸಿಕೊಂಡು ನಂತರ ಕಾರ್ಯಸಿದ್ಧಿಯನ್ನು ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ನೀವು ಯಾರನ್ನು ಇಷ್ಟಪಡ್ತಿದ್ದೀರಾ, ಉದಾಹರಣೆಗೆ ಗೃಹಿಣಿಯಾಗಿರಬಹುದು, ಆ ಗೃಹಿಣಿ ಹೆಸರನ್ನು ಬರ್ಕೋಬೇಕಾಗುತ್ತೆ. ಗೀತಾ ವಶ್ಯಂ ಕುರು ಕುರು ಸ್ವಾಹ. ಒಟ್ಟಾರೆ ಮಂತ್ರ ಹೇಳೋದಾದ್ರೆ ಓಂ ಕಾಮೇಶ್ವರಿ ಆಹ್ವಾನ ಸ್ವಾಹ, ಗೀತಾ ವಶ್ಯಂ ಕುರುಕುರು ಸ್ವಾಹ ಅನ್ನುವ ಕಾಮೇಶ್ವರಿ ಮಂತ್ರವನ್ನು ಅದರ ಮೇಲೆ ಬರೆದುಕೊಂಡು ಅದರ ಮೇಲೆ ಹತ್ತಿಯನ್ನು ಇಡಬೇಕು. ಹತ್ತಿಯ ಮೇಲೆ ಅವರ ಕೂದಲನ್ನು ಇಡಬೇಕು. ಕೂದಲು ಎಲ್ಲವನ್ನು ಇಟ್ಟಾದ ನಂತರ ಒಂದು ಕಪ್ಪು ದಾರ ಅಥವಾ ಬೇರೆ ಯಾವುದಾದರೂ ದಾರದಿಂದ ಅದನ್ನು ಕಟ್ಟಬೇಕಾಗುತ್ತದೆ. ಕಟ್ಟುವಾಗ ನೀವು ಹೇಳುವಂಥ ಮಂತ್ರ ಓಂ ಕಾಮ ಕಾಮೇಶ್ವರಿ ಆಹ್ವಾನ ಸ್ವಾಹ, ಗೀತಾವಶ್ಯಂ ಕುರುಕುರು ಸ್ವಾಹ ಅಂತ ಹೇಳೋದಾದರೆ ತಕ್ಷಣ ಅವರಿಗೆ ಆ ಸಮಯದಲ್ಲಿ ಗೋಚರವಾಗ್ತಾ ಇರುತ್ತೆ. ನಿಮ್ಮ ಮೇಲಿನ ಆಲೋಚನೆಗಳು ಅವರಿಗೆ ಗೋಚರವಾಗುತ್ತಾನೇ ಇರುತ್ತೆ. ನೀವು ಏನು ಮಾಡಬೇಕು ಅಂದರೆ ರಾತ್ರಿ ಮಲಗುವಾಗ ಹಾಸಿಗೆ ಕೆಳಗೆ ಇದನ್ನು ಇಡಬೇಕಾಗುತ್ತೆ. ಈ ಗಂಟನ್ನು ಇಟ್ಟಾದ ನಂತರ ಅವರನ್ನು ನೆನೆದು ಹಸ್ತಮೈಥುನ ಮಾಡಿಕೊಳ್ಳಬೇಕು. ರಾತ್ರಿ ಮಲಗಿದ ಹಾಸಿಗೆ ಮೇಲೆ ಹಸ್ತಮೈಥುನ ಮಾಡಿಕೊಳ್ಳಿ. ಹಸ್ತಮೈಥುನ ಮಾಡಿಕೊಂಡು ಅದರಿಂದ ಬಂದಂತಹ ವೀರ್ಯವನ್ನು ಅದರ ಮೇಲೆ ಪ್ರೋಕ್ಷಿಸಿ ನೀವು ಅದನ್ನು ಬೆಳಿಗ್ಗೆ ತಗೊಂಡೋಗಿ ಏನು ಮಾಡಬೇಕು ಅಂದರೆ ಬೆಂಕಿಯಲ್ಲಿ ಹಾಕಿ ಸುಡಬೇಕಾಗುತ್ತೆ. ಬೆಂಕಿಯಲ್ಲಿ ಹಾಕಿ ಸುಟ್ಟಾದ ನಂತರ ಅದರ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಚಿಕೊಂಡು ಮಾಡಿದರೆ, ಹೋಗಿ ಅವರ ಹತ್ರ ಹೋಗಿ ಮಾತನಾಡಿದರೆ ಸಾಕು, ನಿಮ್ಮ ವಶವಾಗುವುದು ಶತಸಿದ್ಧ ಖಂಡಿತ.